ಇನ್ನು ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆಗೆ ದಿನಗಣನೆ ಆರಂಭ ಆಗಿರುವಂತಹ ಸಂದರ್ಭದಲ್ಲೇ 1990ರಲ್ಲೇ ಸಾಲಿಗ್ರಾಮದಲ್ಲೂ ಒಂದು ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗಿತ್ತು. ಅಂದ್ರೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಸಾಲಿಗ್ರಾಮದಲ್ಲಿ ಒಂದು ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗಿತ್ತು. ಅಯೋಧ್ಯೆಯಲ್ಲಿ ಕರಸೇವೆಯ ಸಂದರ್ಭದಲ್ಲೇ ನಿರ್ಮಾಣ ಆಗಿದ್ದಂಥ ದೇವಸ್ಥಾನ ಅದು. ಐವರು ಸೇರಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿರ್ತಾರೆ. ಸಾಲಿಗ್ರಾಮದ ಜನರಲ್ಲಿ ಈಗ ಸಹಜವಾಗಿ ಒಂದು ಹಬ್ಬದ ವಾತಾವರಣ ಇದೆ. ಅಲ್ಲಿಯ ಅಂತ ಅಂದ್ರೆ ಅಯೋಧ್ಯೆಯ ರಾಮಮಂದಿರ ಕಿಚ್ಚಿನಿಂದ ನಿರ್ಮಾಣ ಆದಂಥ ಮಂದಿರ ನಮ್ಮ ಉಡುಪಿಯ ಕುಂದಾಪುರದ ಸಾಲಿಗ್ರಾಮದಲ್ಲಿರುವಂಥದ್ದು. 33 ವರ್ಷಗಳಿಂದ ಭಕ್ತರ ಸಹಾಯದಿಂದ ಇದಕ್ಕೆ ಹೊಸ ಹೊಸ ರೂಪ ಕೊಡುವಂಥ ಕಾರ್ಯವೂ ಕೂಡ ನಡ್ಕೊಂಡು ಬರ್ತಾ ಇದೆ. ನಾವು ನೋಡ್ತಾ ಇದೀವಲ್ಲ, ಇದು ಹತ್ತತ್ರ 30 ವರ್ಷಗಳ ಹಿಂದೆ ಹೀಗೆ ಉಡುಪಿಯಲ್ಲಿ ಸಾಲಿಗ್ರಾಮದಲ್ಲಿ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಗಿತ್ತು, ರಾಮ ಮಂದಿರವನ್ನ. ಯಾಕಂದ್ರೆ ಅಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ಅಥವಾ ಪೂಜೆ ಪುನಸ್ಕಾರ ಸಲ್ಲಿಸುವಂಥ ನಿಟ್ಟಿನಲ್ಲಿ ಅಯೋಧ್ಯೆಯಲ್ಲಿ ತೊಡಕುಗಳಿದ್ದಂಥ ಕಾರಣಕ್ಕಾಗಿ ಉಡುಪಿಯ ಸಾಲಿಗ್ರಾಮದಲ್ಲೂ ಒಂದು ರಾಮ ಮಂದಿರವನ್ನ ನಿರ್ಮಾಣ ಮಾಡಲಾಗಿತ್ತು. ಅದೇ ಕಿಚ್ಚಿನಿಂದ ನಿರ್ಮಾಣ ಆಗಿದ್ದಂಥ ದೇವಸ್ಥಾನ ಅಂತೆ ಇದು. ಒಟ್ಟು 5 ಮಂದಿ ಸೇರಿ ನಿರ್ಮಾಣ ಮಾಡಿದ್ರು. ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ಬಹಳ ಮಂದಿ ಇದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ದೇವಸ್ಥಾನವನ್ನ ಮತ್ತಷ್ಟು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ತಮ್ಮದೇ ಆದಂಥ ಒಂದು ಸಹಾಯವನ್ನ ಆ ಊರಿನ ಮಂದಿ ಅಥವಾ ಭಕ್ತರು ಮಾಡ್ತಾ ಇದ್ದಾರೆ. ಹೀಗಾಗಿನೇ ಈಗ ಈ ದೇವಸ್ಥಾನ ಎಲ್ಲರ ಗಮನ ಸೆಳೀತಾ ಇದೆ. ಆಮೇಲೆ ಜನ ಕೂಡ ಅಂತೂ 30 ವರ್ಷಗಳ ನಂತರದಲ್ಲಾದರೂ ಈಗ ರಾಮ ಮಂದಿರ ನಿರ್ಮಾಣ ಆಯ್ತಲ್ಲ ಅಂತ ಹೇಳಿ ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಾ ಒಂದು ಹಬ್ಬದ ವಾತಾವರಣ ಆ ಊರಲ್ಲಿದೆ.
ಮೊದಲನೇದಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಲೇಬೇಕೆನ್ನುವ ಹೋರಾಟದ ಕಿಚ್ಚು ಜಾಸ್ತಿ ಆಗಿದ್ದಂತಹ ಕಾಲ. ಅದಲ್ಲದೆ ಟಿವಿಯಲ್ಲಿ ಬರುತ್ತಿದ್ದ ರಾಮಾಯಣ, ಅದಲ್ಲದೆ ನಾವು ಇಲ್ಲಿ ಆಂಜನೇಯ ದೇವರ ಭಕ್ತರಾದ್ರಿಂದ ನಮಗೊಂದು ರಾಮ ಮಂದಿರ, ನಾವು ಒಂದು ರಾಮ ಮಂದಿರ ನಿರ್ಮಾಣ ಮಾಡಬೇಕು ಎನ್ನುವ ಒಂದು ಭಕ್ತಿ ಅನ್ನೋದು ನಮ್ಮ ಹತ್ರ ಜಾಸ್ತಿ ಆಗಿ ಬಿಡ್ತು. ಅದರಿಂದ ನಾವು ಏನು ಮಾಡ್ತಂದ್ರೆ ಒಂದು ಮಣ್ಣಿನ ಗೋಪುರವನ್ನು ನಿರ್ಮಾಣ ಮಾಡಿ ಅದರೊಳಗೊಂದು ರಾಮ ಲಕ್ಷ್ಮಣ ಸೀತೆಯ ಫೋಟೋವನ್ನಿಟ್ಟು ಪೂಜೆಯನ್ನು ಶುರು ಮಾಡಿದ್ದೇವೆ. ಆ ಶುರು ಮಾಡಿದ್ದು ಏನಾಯ್ತು ಅಂತ ಹೇಳಿದರೆ ಅದಕ್ಕೊಂದು ದೀಪ ಹಚ್ಚಬೇಕು. ಸಂಜೆ ಆದ ಮೇಲೆ ಒಂದು ದೀಪ ಹಚ್ಚಿತು. ಆ ದೀಪಕ್ಕೆ ಬೇಕಾಗಿರೋ ಎಣ್ಣೆಯನ್ನು ಆಂಜನೇಯ ದೇವಸ್ಥಾನದಲ್ಲೇ ತಂದು ನಾವು ಅದನ್ನು ಹಚ್ಚುತ್ತಾ ಇದ್ದೇವೆ. ಈ ತನಕವೂ ಹಚ್ಚುತ್ತಾ ಇರುವಂಥ ದೀಪ ಆಂಜನೇಯ ದೇವಸ್ಥಾನದ ಎಣ್ಣೆಯಿಂದಲೇ ಇಲ್ಲಿ ದೀಪ ಬೆಳಗುವಂಥದ್ದು. ಆಮೇಲೆ ಭಜನೆ ಮಾಡ್ತಾ ಇದ್ದೆವು, ನಿತ್ಯ ಭಜನೆ, ಪೂಜೆ ಇತ್ಯಾದಿ ಕಾರ್ಯಕ್ರಮಗಳು. ದೇವರಿಗೆ ಏನಾದರೂ ನೈವೇದ್ಯ ಮಾಡಬೇಕು. ಏನು ನೈವೇದ್ಯ ಮಾಡೋದು? ತುಂಬ ಬಡತನ ಆ ಕಾಲದಲ್ಲಿ. ಆವಾಗ ನಾವೆಲ್ಲ ಮನೆಯಿಂದ ಸ್ವಲ್ಪ ಸಕ್ಕರೆ ತಂದು ನೈವೇದ್ಯ ಮಾಡ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಏನು ಮಾಡ್ತೇನೆ, ಸಕ್ಕರೆ ಬಿಟ್ಟು ಅವಲಕ್ಕಿ ಪಂಚಕಜ್ಜಾಯ ಮಾಡಿ ನೈವೇದ್ಯ, ಊಜುಬತ್ತಿ ಹಚ್ಚುವುದು, ಇದೆಲ್ಲ ನಾವು ಆರಂಭ ಮಾಡಿದ್ದೇವೆ. ಆ ನಂತರ ಮಳೆಯಿಂದ ತೊಂದರೆ ಆಗಬಾರ್ದು ಅನ್ನೋ ಅದಕ್ಕೊಂದು ಸಣ್ಣ ಮಾಡನ್ನು ನಿರ್ಮಾಣ ಮಾಡಿದ್ದೇವೆ. ಸಿಮೆಂಟನ್ನು ಹಾಕಿ ಒಂದು ಸಣ್ಣ ನೆಲವನ್ನು ಮಾಡಿ ನಮ್ಗೆ ಕೂತ್ಕೊಳ್ಳುವಂಥ ವ್ಯವಸ್ಥೆ. ಆ ಮಳೆ ತುಂಬ ಜಾಸ್ತಿ ಆಗದೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಆದ್ದರಿಂದ ಸೈಡಿಗೆಲ್ಲ ಅದಕ್ಕೆ ಮಡ್ಲಿಂದ ತಟ್ಟಿಗಳನ್ನು ನಿರ್ಮಾಣ ಮಾಡಿಕೊಂಡು ಅದರೊಳಗೆ ಕೂತ್ಕೊಂಡು ನಾವು ಎಷ್ಟೇ ಮಳೆ ಬರಲಿ ಭಜನೆಯನ್ನು ನಿಲ್ಲಿಸೋದಿಲ್ಲ. ದಿನಾ ಪ್ರತಿ ಶಾಲೆಯಿಂದ ಬಂದ್ರ ಮೇಲೆ ಸಂಜೆ ಕತ್ಲೆ ಆದ ಮೇಲೆ ಪುನಃ ದೀಪವನ್ನು ಹಚ್ಚಿ.